ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿದ್ದೀನಿ. ಇದು ಸುಕ್ಷೇತ್ರ, ಅತ್ಯಂತ ಒಂದು ಪುರಾತನವಾದ ದೇವಸ್ಥಾನವನ್ನು ಹೊಂದಿರುವಂಥ ಒಂದು ಊರಿಗೆ ಬಂದಿದ್ದೀನಿ ಇವತ್ತಿನ ದಿವಸ. ಓಕೆ ವೀಕ್ಷಕರೇ, ಇಲ್ಲಿ ನಾನು ಏನನ್ನೇ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಶತಾಯುಷಿ ಅಜ್ಜಿಯ ಬದುಕಿನ ಕಥೆಯನ್ನು ನಾನು ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಶತಾಯುಷಿಯನ್ನು ಅಂದರೆ ಶತಾಯುಷಿ ಅಜ್ಜಿಯನ್ನು ಮಾತಾಡಿಸಿ ಶತಾಯುಷಿ ಅಜ್ಜಿಯ ಬದುಕಿನ ಕತೆ ಹೇಗಿತ್ತು, ಹೇಗಿದೆ ಅಂತಕ್ಕಂಥದ್ದನ್ನು ವಿಚಾರ ಮಾಡಲಿಕ್ಕೆ ಇವತ್ತಿನ ದಿವಸ ಬಂದಿದ್ದೀನಿ ವೀಕ್ಷಕರೇ. ಅವಾಗಿನ ಕಾಲದಲ್ಲಿ ಪಠಾಣರ ಹಾವಳಿ ಕೂಡ, ಅಂದರೆ ರಜಾಕರ ಹಾವಳಿ ಅಂತ ಹೇಳ್ತಿದ್ವಲ್ಲ, ಅಥವಾ ಹೈದರಾಬಾದ್ ನಿಜಾಮನ ಆಳಿರುವಂತಹ ಭಾಗ ಇದು. ಅವಾಗ ಇವರೆಲ್ಲ ಅಜ್ಜಿ ಹತ್ತಿರದಿಂದನೇ ಆ ಕತೆಗಳನ್ನೆಲ್ಲ ನೋಡಿದ್ದಾರೆ. ಅಂತಹ ಕತೆಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಅಜ್ಜಿಯ ಮನೆಗೆ ಬಂದಿದ್ದೀನಿ, ಬನ್ನಿ ನೇರವಾಗಿ ಹೋಗಿ ಅಜ್ಜಿಯನ್ನು ಮಾತಾಡಿಸುವಂಥ ಕೆಲಸ ಮಾಡೋಣ. ಪಕ್ಕದಲ್ಲಿ ತಂಗಿ ಇರ್ತಾರೆ, ಇಲ್ಲಿ ಅಕ್ಕ ಇರ್ತಾರೆ. ಮೊದಲು ಅಕ್ಕನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರಮ್ಮ, ಆರಾಮದಿ ಅಕ್ಕ?
ಹ್ಞೂ, ನಮಸ್ಕಾರ. ಆರಾಮದ್ರಿ.
ಹಾಂ, ಅಜ್ಜಿಗೆ ಏನಾಗ್ಬೇಕಮ್ಮ ನೀವು?
ನಾವು ಮೊಮ್ಮಕ್ಳು ಆಗ್ಬೇಕ್ರಿ.
ಮೊಮ್ಮಕ್ಕಳು?
ಹ್ಞೂ ರೀ.
ವಾ ವಾ ವಾ.
ಹ್ಞೂ, ಹೆಣ್ಣು ಮೊಮ್ಮಕ್ಳು ರೀ.
ಹಾಂ, ಅಜ್ಜಿಗೇನು 100 ವರ್ಷ ಆಗ್ಯಾವಂತಲ್ಲ?
ಹ್ಞೂ ಹ್ಞೂ, ಆಗ್ಯಾವ, 100 ವರ್ಷ ಮೇಲೆ ಆಗ್ಯಾವನ್ರಿ. ಹ್ಞೂ ರೀ, ಹ್ಞೂ ರೀ, ಆಗ್ಯಾವ.
ಅಜ್ಜಿಗೆ 100 ವರ್ಷ ಮೇಲೆ ಆಗ್ಯಾವ? ವಾ ವಾ ವಾ.
ಹ್ಞೂ, ಒಂದು ತಿಂಗಳು ಈಚೆ ಕಡೆ ಅದಾಳ್ರಿ ನಮ್ಮ ಮನೆ ಅಲ್ಲಿ ಪಕ್ಕದ.
ಇನ್ನೊಂದು ಅಜ್ಜಿ ಎಲ್ಲಿ ಇರ್ತೈತ್ರಿ? ಹಾಂ, ಅಚ್ಚಕ್ಕಿರ್ತಾರ ಅವರು.
ಹ್ಞೂ ರೀ, ಹಾಂ, ಇಲ್ಲಿರ್ತಾರೆ.
ಓಕೆ, ಈ ಅಜ್ಜಿ ಎಲ್ಲಿರ್ತಾರ? ಅವ್ರು ನೀವು ನೋಡ್ಕೊಂಡು ಹೊಂಟಿರಿ.
ಹ್ಞೂ ರೀ, ನಾವು ನೋಡ್ತೀವಿ ರೀ.
ಹ್ಞೂ, ಏನು ಹೇಳ್ತೀರ ಅವ್ರ ಬಗ್ಗೆ ನೀವು?
ಏನು ಏನು ರೀ, ಈಗ ಒಂದು ತಿಂಗ್ಳು ಊಟ ಬಿಟ್ಟಿದ್ಲು ರೀ ಆಕಿ.
ಹಾಂ ಹಾಂ, ಒಂದು ತಿಂಗಳು ಊಟ?
ಏನು ರೀ? ಹ್ಞೂ ರೀ, ಒಂದು ತಿಂಗ್ಳು ಊಟನೇ ಇಲ್ಲ ನೋಡಿರಿ ಒಟ್ಟು.
ಹಾಂ, ಅಲ್ಲೇ ಇರು, ಬರ್ತೀನಿ.
ಆದರೂ ಅಡ್ಡಾಡ್ತಾಳೆ ನೋಡ್ರಿ ಈಗ.
ಹಾಂ ಹಾಂ, ಅಡ್ಡಾಡ್ತಾರ ಇನ್ನು?
ಏನು ರೀ? ಹ್ಞೂ ಹ್ಞೂ, ಅಡ್ಡಾಡ್ತಾಳೆ, ಹೊರಕ್ಕೆ ಹೊರಕ್ಕೆ ಅಡ್ಡಾಡ್ತಾಳೆ ರೀ.
ಬಾ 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 ಬಾ, ಏನು ಗಟ್ಟಿರಿ ಅಮ್ಮ.
ಹ್ಞೂ ರೀ, ಗಟ್ಟಿ ರೀ ಅಮ್ಮಾರ ಅವ್ರು. ಏನು ರೀ, ಭಾರಿ ಗಟ್ಟಿ ರೀ.
ಹಾಂ
ಅವಾಗಿಂದ ಎಷ್ಟು ಇದು ಮಾಡಿದ್ದಾರೆ ರೀ, ಹಿಂದಿನ ಕಾಲ ಮಂದಿ ರೀ, ಎಷ್ಟು ಇದಾಗಿದ್ದಾರೆ ನೋಡಿರಿ.
ಹಾಂ
ಏನು ರೀ,
ಹಾಂ, ಅವರ ದಿನ ಮುಂಜಾನೆ ಎಷ್ಟೊತ್ತಿಗೆ ಹೇಳ್ತಾರೆ ರೀ?
ಈಗ ಯಾರು ಕೇಳ್ತಾರೆ?
6ಕ್ಕೆ ಕೇಳ್ತಾರಲ್ಲ, ಮುಂಜಾನೆ ಜಲ್ದಿ 6ಕ್ಕೆ ಎದ್ದು ಬಿಡ್ತಾರ.
ಹ್ಞೂ ರೀ, ಹಾಂ, ಮುಂಜಾನೆ. ಹ್ಞೂ ರೀ, ಜಲ್ದಿನ ರೀ.
ಮಲ್ಗೋದ್ರಿ?
ಮಣ್ಗದ್ರಿ ಮುಂಜಾನೆ 7ಕ್ಕೆ ರೀ, 6ಕ್ಕೆ ರೀ. ಹ್ಞೂ, ಒಕ್ಕನ್ಗ ರೀ.
ಹಾಂ, ಅವು ಜಲ್ದಿ ಮಕ್ಕೊಂಬಿಡ್ತಾರೆ ಊಟ ಮಾಡಿ.
ಹ್ಞೂ, ಮಕ್ಕಂಬಿಡ್ತಾರೆ ಊಟ ಮಾಡಿರಿ.
ಹಾಂ ಹಾಂ ಹಾಂ, ಎಷ್ಟು ಹೊತ್ತು ಊಟ ಮಾಡ್ತಾರೆ ರೀ ಅವರು?
ಏನು ರೀ, ಥಂಡ್ ಅಂದು ಇರ್ತಲ್ಲ ರೀ, ಥಂಡ್ ಅಂದು ಇರ್ತಲ್ಲ ರೀ.
ಹಾಂ, ಈಗ ತಂಡಿ ಕಾಲ.
ಹ್ಞೂ ರೀ, ಥಂಡ್ ರೀ.
ಹಾಂ, ಭಾರಿ ಅಮ್ಮ ಗಟ್ಟಿ ಅಜ್ಜಿ.
ಗಣಮ್ ಗಟ್ಟಿ ಗಟ್ಟಿ ರೀ ಅಮ್ಮಾರ.
ಹಾಂ, ಅಜ್ಜಿ ಕತೆ ನೀವು ಹತ್ತಿರದಿಂದನ ನೋಡಿರಿ, ಅಜ್ಜಿ ಹೆಂಗೆ ಬದುಕ್ತಾಳ, ಏನು ಮಾಡ್ತಾಳ ಅನ್ನೋದು ಅದನ್ನ ಕೇಳೋಣಂತ ಬಂದೇವ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ, ಹೌದು ರೀ, ಹೌದು ರೀ. ಮತ್ತು ಅಲ್ರಿ, ಈಗ ಅವಾಗ ಜಗ್ಗ ದುಡ್ದಾರ ರೀ ಅವರು.
ಹ್ಞೂ,
ಏನು ರೀ, ಮತ್ತು ಈಗ ಅಷ್ಟು ಇದು ಅದಾರ ನೋಡಿರಿ. ಏನು ರೀ, ಇನ್ನೂ ಗಟ್ಟಿ ಅದಾರ ರೀ.
ಇನ್ನೂ ಗಟ್ಟಿ ಅದಾರ. ಹ್ಞೂ,
ಏನು ರೀ, ಅವ್ರ ಬಗ್ಗೆ ಆದ್ರೆ ಮತ್ತು ಎಷ್ಟು ಜೋಪಾನ ಮಾಡಿದ್ರು ನಾವು ಮತ್ತು ಇದು ರೀ ಅಮ್ಮಾರನ್ನ ಕಡ್ಮಿನ ರೀ.
ಕಡಿಮೆ.
ಏನು ರೀ, ಹ್ಞೂ ರೀ, ಮಾಡ್ತೀರಿ.
ಸೇವೆ ಮಾಡ್ತೀರ ಅವ್ರು ನೀವು? ಹ್ಞೂ, ನೀವನ್ರಿ ಅವ್ರ ಸೇವೆ ಮಾಡೋದೆ?
ಹ್ಞೂ ರೀ, ನಾವೇ ಮಾಡೋದು ರೀ.
ಹ್ಞೂ ಹ್ಞೂ ಹ್ಞೂ.
ಏನು ರೀ.
ಏನೇನು ಮಾಡ್ತೀರಿ ಅವ್ರ ಸೇವೆ?
ಅವ್ರದ್ದೇನು ರೀ, ಮತ್ತು ತೆಮ್ಮಿ ತಂದು ಹೋಕ್ಕಾರ್ರಿ.
ಹಾಂ ಹಾಂ ಹಾಂ
ಮತ್ತು ಈಗೆಲ್ಲ ಇದಕ್ಕೆ ರೀ ಒಂದಕ್ಕೆ ಮತ್ತೆ ಎಲ್ಲ ಅಲ್ಲೇ ಕೊಡ್ತೀವಿ ರೀ.
ಹಾಂ.
ಹ್ಞೂ ರೀ.
ಹೌದಲ್ರಿ ಪಾಪ. ಹ್ಞೂ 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 ಹ್ಞೂ.
ಮತ್ತು ಹೊರಗೆ ಬರಂಗಿಲ್ಲ ರೀ. ಒಟ್ಟು ಮತ್ತು ಜೋಪಾನ ಮಾಡೋದು ರೀ.
ಸ್ನಾನ ಮಾಡಿಸೋದು ಇವೆಲ್ಲ ನೀವು ಮಾಡ್ತೀರ?
ಹ್ಞೂ ರೀ, ಹ್ಞೂ ರೀ. ಊಟ ಮಾಡ್ಸೋದು ರೀ.
ಹ್ಞೂ
ಹಾಗಂತ ನಾವು ಆಕಿ ಸಲ ಹೊಲ್ಕೆ ಹೋಗಂಗಿಲ್ಲ ರೀ, ಮನ್ಯಾಗ ಇರ್ತೀವಿ ರೀ.
ಹ್ಞೂ.
ಹ್ಞೂ ರೀ, ಹ್ಞೂ ರೀ.
ಹೌದಲ್ರಿ, ಅವ್ರ ಸೇವೆ ಮಾಡೋದ ಒಂದು ನಿಮ್ಮ ಕೆಲಸ.
ಮತ್ತು ಅವ್ರು ಮಾಡೋದು ರೀ ಈಗ. ಈಗ
ಏನಂತೀರಿ ಮತ್ತೆ ಇದೆಲ್ಲ? ಈಗ ನಾವು ಮಕ್ಕಳು ಸಣ್ಣವರಿದ್ದಾಗ ನಮ್ಮನ್ನ ಆಡಿಸಿ ಉಣಿಸಿ ತಿನ್ನಿಸಿ ಬೆಳೆಸಿದ್ರಿ, ಅದೇ ಥರ ಈಗ ಆ ಅಜ್ಜಿ ಈಗ
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಈಗ ಸಣ್ಣ ಮಕ್ಳು ಮಾಡಿದ್ರೆ ಜೋಪಾನ ಮಾಡ್ಬೇಕು ರೀ ಅವ್ರನ್ನ.
ಸಣ್ಣ ಮಕ್ಕಳು ಜೋಪಾನ ಮಾಡಿದಂಗೆ ಮಾಡ್ಬೇಕು ಅವ್ರನ್ನ.
ಹ್ಞೂ, ಮಾಡ್ಬೇಕು ರೀ ಈಗ.
ಹ್ಞೂ.
ಹ್ಞೂ ರೀ, ಮಾಡ್ತೀವಿ ರೀ.
ಸಣ್ಣ ಮಕ್ಳಿದ್ದಂಗೆ ಈಗ ಅವರು.
ಹ್ಞೂ ರೀ, ಹ್ಞೂ, ಸಣ್ಣ ಮಕ್ಳಿದ್ದಾಗ ರೀ.
ಖುಷಿ ಅನ್ಸುತ್ತೆ ರೀ ಅವ್ರನ್ನ ನೀವು ಇದನ್ನ ಮಾಡೋದು.
ಹ್ಞೂ ರೀ, ಮಾಡ್ತೀವಿ ರೀ. ಹ್ಞೂ ಹ್ಞೂ ರೀ, ಅದ ರೀ.
ನಡ್ರಿ, ಅಜ್ಜಿ ಅದಾರ್ರಿ ಈಗ? ಹ್ಞೂ. ಓಕೆ, ಬನ್ನಿ ವೀಕ್ಷಕರೇ, ಅಜ್ಜಿ ಮನೆಯೊಳಗದಾರಂತ ಅಕ್ಕ ಇವರು ಅಜ್ಜಿಯನ್ನ ಸೇವೆ ಮಾಡ್ತಾರ. ಬರ್ರಿ ಒಳಗೋನ್. ಇವ್ರೇ ನಮಸ್ಕಾರ ಅಮ್ಮ, ಆರಾಮದಿರಿ?
ನಮಸ್ಕಾರಪ್ಪ ಯಪ್ಪ, ಆರಾಮದಿ.
ನೋಡಲ್ಲೇ ಭಂಡಾರ ಹಚ್ಚಕತ್ತ ನೋಡು ಹಚ್ಚಿಗ. ಹಾಂ ಹಾಂ.
ಎಲ್ಲದು ಮಾಡ್ತಾರೆ.
ಥಂಡಿ ಐತೈತ್ರಿ ಈಗ. ಇದನ್ನ ಒಂದಿಟ್ಟು ಬೆಂಕಿ ಹಾಕಿ ಕೊಟ್ಟಿರ್ತೀನಿ ರೀ ಮುಂಜಾನೆ ರೀ.
ಥಂಡಿ ಐತೈತಾ? ಅಲ್ಲಿ ಹಾಕ್ರಿ, ನಿಮ್ಮ ಪಾಡಿ ಮಾಡ್ರಿ, ನಾನು ಅಜ್ಜಿನ ಜೊತೆ ಮಾತಾಡ್ತೇನೆ.
ದಿನ.
ತಕೊಳ್ಳೆ ತಕೊಳ್ಳೆ. ಏನಮ್ಮ ನಿಮ್ಮ ಹೆಸರೇನ್ರಿ?
ಕಲಮ್ಮ.
ಕಲ್ಲಮ್ಮ. ಯಾಕೆ ಇಟ್ಟಾರ ಕಲ್ಲಮ್ಮ ಅಂತ?
ಹ್ಞೂ, ಕಲಪ್ಪದಂದು.
ಕಲ್ಲಿನಾಥೇಶ್ವರ ಅಜ್ಜಾರ್ ಅದಾರಲ್ಲ ನಿಮ್ಮ ಊರಾಗ, ಅದಕ್ಕೆ ಕಲ್ಲಪ್ಪ ಕಲ್ಲಮ್ಮ ಅಂತ ಇಟ್ಬಿಡ್ರ.
ಹ್ಞೂ. ಓಸರಾಗ ಕಲ್ಲಪ್ಪ ಕಲ್ಲವ್ವ.
ಹ್ಞೂ, ನಿಮ್ಮ ಊರಾಗ ಬರೀ ಕಲ್ಲಪ್ಪ ಕಲ್ಲಮ್ಮ ಬರೀ ಇವ್ರ ಅದಾರ.
ಹ್ಞೂ. ಅವರ ಓಸರು.
ನಡುಗತ್ತಿ ಬಿಡತ್ತನ್ರಿ?
ದಿನ ಹಾಕಿ ಕೊಟ್ಬಿಡ್ರಿ, ಜಳಕ ಮಾಡಕತ್ತಿದ್ಲಲ್ರಿ
ಅಬ್ಬಾಬಾಬಾ. ಹ್ಞೂ ಹಾಂ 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 ಹಾಂ.
ನಡಗೈತ್ರಿ.
ಅದಕ್ಕೆ ರೀ.
ಓ, ಇದು ಏನು, ಇದೇನ್ರಿ ಇದು, ಎದಕ್ಕೆ ಇದು?
ಇದು ಕಾಸಿ ತಡ್ರಿ, ಚಳಿ ಐತಲ್ರಿ.
ಕಾಸು ಕುಂತ್ಕೋತಾಳನ್ರಿ?
ಹ್ಞೂ ರೀ, ಕುಂದಿರ್ತಾಳ್ರಿ.
ಹಾಂ. ಹ್ಞೂ. ಈ ಚಳಿ ಕಾಸಿಬೇಕನ್ರಿ?
ಹ್ಞೂ.
ಹ್ಞೂ. ಓ ಹೋ ಹೋ.
ಕಾಸ್ಕೊಂಡು ಹೊಟ್ಟಿಗೆ ಕೊಟ್ರು ತೊಗೊಂಡು ತಿಂದು ಹೋಗ್ಕೊಂಡು ಆತು ಸರಿ.
ಹಾಂ ಹಾಂ ಹಾಂ. ಸುಮ್ ಕುಂದಿರ್ತೀರಿ. ಹಾಂ.
ಊಟಕ್ಕೊಮ್ಮೆ ಕರೀತಾರ, ಉಣ್ಣೋದು ಹೋದಾಟ
ಹ್ಞೂ ರೀ. ಹ್ಞೂ
ಅಷ್ಟ.
ಹ್ಞೂ
ಆಕಿಗೆ ಹೊರೆ ಐತಲ್ಲ, ಹೊರೆದು ಆಕಿಗೆ
ಹ್ಞೂ
ಉಂಡೇನೆ ಅಮ್ಮ ಅಂತ ಬರ್ತಾಳೆ ಈಗ.
ಹ್ಞೂ. ಇವ್ರು ಏನೇನು ಚಹಾ ಕುಡಿತಾರ್ರಿ?
ಚಾ ಕುಡಿತಾರ್ರಿ.
ಬೆಳಗ್ಗೆ ಎದ್ದ ತಕ್ಷಣ ಚಹಾ ಬೇಕ್ರಿ ಇವ್ರಿಗೆ.
ಹ್ಞೂ ರೀ, ಚಾ ಬೇಕ್ರಿ, ಚಾ ಇರ್ಬೇಕ್ರಿ, ಊಟ ಇರ್ಲಿಕ್ಕಲ್ರಿ.
ಅಯ್ಯೋ, ಇನ್ನೂ ಹಾಸ್ಯಾಗ ಮಗ ಕಾಸಿರ್ತಾನೆ.
ಹೌದಲ್ಲ?
ಹ್ಞೂ.
ಹಾಂ ಹಾಂ. ಕುಡ್ರಿ ಕುಡ್ರಿ, ಚಹಾ ಕುಡ್ರಿ.
ಅವ್ರ ಮಕ್ಳು ಇದಿಲ್ಲ ಬಿಡ್ರಿ. ಇನ್ನು ನಾವು ಗಡ ಇದು ಮಾಡ್ಲಿಕ್ಕನ ಮೊದ್ಲು ಚಾ ಕಾಸಿರ್ತಾನ್ರಿ ಮಗ ರೀ.
ಹಾಂ. ಹೌದನ್ರಿ? ಹಾಂ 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 ಹಾಂ
ಎದ್ಗುಲೇನ ಥಂಡಿ ಅಂತ ಇರ್ತಲ್ರಿ,
ಹಾಂ.
ತಂದಿರ್ತತೆ.
ಚಾ ಮೊದ್ಲು ಕೊಟ್ಬಿಡ್ರಿ.
ಈ ಥರ ಮೊದಲ ಹಿಂಗೆ ಎದ್ದ ತಕ್ಷಣ ಚಳಿ ಕಾಸ್ಕೋತಾರಲ್ಲ
ಹ್ಞೂ ರೀ, ಹ್ಞೂ ರೀ.
ಹ್ಞೂ.
ನೋಡ್ರಿ.
ಇದನ್ನ ಹಾಕಿ ಕೊಟ್ಬಿಟ್ರಿ ಮತ್ತೆ ಚಳಿ ಒಂದ್ರಿ.
ಹ್ಞೂ, ಪಾಪ.
ಹ್ಞೂ, ಮತ್ತೆ ಹೊರಗೆ ಏನು ಕುಂದಿರ್ತಾ ಅಂತ ಇಲ್ಲೇ ಹಾಕಿ ಕೊಟ್ಬಿಡ್ತೀನಿ ರೀ.
ಹಾಂ, ನೋಡ್ರಿ.
ಮತ್ತೆ ಊಟ ಕೊಡೋದ್ರಿ.
ಹಾಂ
ಏನು ಮುಂಜಾನೆ ಒಂದು ರೊಟ್ಟಿ ಊಟ ಮಾಡ್ತಾರ್ರಿ ಆಕಿ, ಬೇರೆ ಒಂದಿಷ್ಟು ಏನಾರ ಇಟ್ಟು ಊಟ ಮಾಡ್ತಾರ್ರಿ.
ಹಾಂ ಹಾಂ. ಇದನ್ನ ಇಲ್ಲಿ ಹಾಕು.
ಏನ್ರಿ ಮತ್ತೆ ಈಗ ಮತ್ತೆ ಮಾಡ್ತೀರಿ ಜೋಪಾನ ಏನ್ರಿ.
ಹಾಂ ಹಾಂ.
ಹ್ಞೂ ರೀ, ಎಲ್ಲರೂ ಮಾಡ್ತಾರೆ. ಅವ್ರ ಮಕ್ಳನ್ನು ಇದನ್ನು ಮಾಡಾಗಲ್ರಿ.
ಹ್ಞೂ.
ಏನು ರೀ ಮಕ್ಳನ್ನ ಜೀವ ಅದ ರೀ.
ಮಕ್ಕಳ ಜೀವ ಅದಾರ.
ಮಕ್ಳಿಗೆ ಅವ್ರನ್ನ ನಾವು ಇದನ್ನ ಮಾಡಕ್ಕೆ ಅವ್ರು ಅಷ್ಟು ಇದು ಅದ ರೀ. ಮತ್ತು ನಾವು ಇದನ್ನ ಮಾಡಕಲ್ಲ ಬಿಡ್ರಿ, ನಾವು ಮಾಡ್ತೀವಿ ರೀ.
ಹ್ಮ್ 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 ಹೌದಲ್ರಿ?
ಹ್ಞೂ ರೀ.
ಅಜ್ಜಿ ಸೇವೆ ಮಾಡೋದು ಒಂದು ನಿಮಗೆ ಭಾಗ್ಯ ಅನ್ಕಂತೀರಿ.
ಹ್ಞೂ ರೀ, ಮಾಡೋದ್ರಿ. ಹ್ಞೂ ರೀ. ಮತ್ತು ಅಲ್ರಿ, ಇನ್ನು ಈಗ ಮತ್ತೆ ಸಿಗ್ತಾರೇನು ರೀ ಅವ್ರು ಮಾಡಕ್ಕೆ ರೀ?
ಹ್ಮ್ ಹ್ಮ್
ಮಾಡೋದು ಮಾಡೋದ ರೀ. ಏನು ರೀ, ಮತ್ತೀಗ ಹೊಟ್ಟೆ ನೋವು ರೀ, ಮತ್ತು ಎಲ್ಲ ಮಾಡ್ಬೇಕಲ್ಲ ರೀ ಅವ್ರದ್ದು ಸೇವೆ
ಮನಗತನ ಹಾಗ ಮಾಡೋದ ಮಾಡೋದ
ಹಾಂ
ಮತ್ತೆ ಮಾಡೋದ ರೀ.
ಮನಗತನ ಮಾಡಕ್ಕೆ.
ಏನು ರೀ, ಇನ್ನು ಮತ್ತಿನ್ನು ಅಲ್ರಿ, ಒಂದು ತಿಂಗ್ಳು ಆಗಿದ್ರೆ ಆಕಿ ಇಟ್ಟೊತ್ತಿಗೆ ಒಂದು 3 ತಿಂಗ್ಳು ಆಕಿತ್ತು ರೀ.
ಹ್ಮ್ ಹೌದು.
ಇದಾಗಿದ್ರಿ, ನಾವು ಮತ್ತು ಜೋಪಾನ ಮಾಡಿದ್ವಿ ರೀ.
ಹ್ಮ್
ಮತ್ತು ಆದ್ರೆ ಇಲ್ಲಿ ತನಕ ಮತ್ತೆ ಇದು ಅಲ್ಲ ನೋಡಿರಿ. ಮುಕ್ಕು ನೀರು ಸತ್ಯಕ್ಕೆ ಹೋಗ್ಲಿಲ್ಲ ರೀ ಅಮ್ಮಗೆ.
ಇನ್ನೂ ಗಟ್ಟಿ ಅದ. ಹೌದ್ರಿ ಅಮ್ಮ, ಮತ್ತೆ ಒಂದು ತಿಂಗಳ ತನಕ ನೀರು ಕುಡ್ದಿಲ್ಲ?
ಹ್ಞೂ ರೀ. ಹ್ಞೂ ರೀ, ಒಂದು ತಿಂಗ್ಳು ತನಕ ಒಂದಿಷ್ಟ ರೀ. ಅದು ಒಂದು ಗುಟುಗ್ ಹಾಕಿರ್ ಗುಟುಕ್ ಸರ್ ಹಾಕಿರಿ.
ಹಾಂ, ನೀರು ಬರೀ ನೀರಿನ ಮ್ಯಾಗ ಬದುಕ್ಯಾರ?
ಹ್ಞೂ ರೀ. ಹಣ್ಣು ಬರೇ ನೀರಿನ ಮೇಲೆ ರೀ. ಮತ್ತು ಗಂಜಿ ರೀ ಒಂದಿಷ್ಟ, ಒಂದೇ ಚಮಚ ಹಾಕ್ತಿದ್ದೇವೆ ರೀ.
ಒಂದು ಚಮಚ ಗಂಜಿ ಅಷ್ಟ್ರ ಮೇಲೆ ಬದುಕ್ಯಾರ?
ಹ್ಞೂ ರೀ. ಒಂದು ಹ್ಞೂ ರೀ, ಇಷ್ಟು ಚಹಾ ಕುಡಿಯೋರಲ್ಲ ರೀ, ಒಂದು ಗುಟುಕ್ ಚಹಾ ಸಹಿತ ಕುಡ್ಲಿಲ್ಲ ರೀ ಆಕೆ ಒಂದು ತಿಂಗ್ಳ ದಿನ.
ಹ್ಮ್
ಎಷ್ಟು ಕರ್ತಿಕಂದ್ರಿ ಮತ್ತೆ ರೀ, ಒಂದು ತಿಂಗ್ಳ ತನಕ ಊಟ ಇಲ್ಲ ರೀ.
ಹ್ಮ್ ಅದೇ ಪವಾಡ ಮತ್ತೆ ಅದೊಂದು.
ಹ್ಞೂ ರೀ.
ಹಾಂ ಹ್ಮ್
ಏನು ರೀ, ಅವ್ರು ಎಷ್ಟು ಮತ್ತು ಇದು ಇದ್ದಾರೆ, ಮತ್ತು 100 ಮ್ಯಾಲೆ ಆಗ್ಯಾರ ಅವ್ರ ವಯಸ್ಸು ರೀ.
ಹ್ಮ್
ಮತ್ತು ಅಮ್ಮರ ಅವ್ರ ಮಕ್ಳು ರೀ ಮುದೇರಾಗ್ಯಾರ ರೀ ಅಲ್ಲೇ ರೀ.
ಹ್ಮ್
ಹ್ಞೂ ರೀ. ಮತ್ತು ನಾವು ಅವ್ರ ಮಕ್ಕಳು ಮಕ್ಕಳು ಮೊಮ್ಮಕ್ಳು ರೀ ನಾವು. ಮತ್ತು ಮೊಮ್ಮಕ್ಕಳು ಮತ್ತು ನಾವು ಮೊಮ್ಮಕ್ಳು ಕಂಡೀವಿ ರೀ.
ಮತ್ತೆ ಹೆಣ್ಮಗಳ ಮಕ್ಕಳು ಈಗ ಇಬ್ಬರು.
ಏನು ರೀ. ಹ್ಞೂ ರೀ.
ನೋಡ್ರಿ, ಅಜ್ಜಿ ಖಡಕ್ಕಾಗಿ ಮಾತಾಡ್ತಾರ.
ಮತ್ತು ನಮ್ಮ ಹ್ಞೂ ರೀ, ನಮ್ಮ ಅವ್ವಾರು ಮುದ್ಯಾರಾಗ್ಯಾರ ಮತ್ತು ಅವರು ರೀ.
ಹ್ಮ್
ಆಕೆಗೆ ಅಡ್ಡಾಡಕ್ಕೆ ಬಂದಿದ್ರು
ಎಲ್ಲರ್ಕಿನ್ನ ಹಿರಿಯಾಕಿ ನಮ್ಮ ಅವ್ವಾರು ರೀ.
ಹ್ಮ್
ಬರ್ತದ್ಲ ಯಪ್ಪ.
ಹ್ಞೂ ರೀ. ನಮ್ಮ ಅವ್ವಾರು ಇಲ್ಲೇ ಜೂಲ್ ಕಟ್ಟಿ ಕೊಟ್ಟಿವ್ರಿ ಅವ್ರನ್ನ.
ಜೋಲ್ ಕಟ್ಟಿ ಕೊಟ್ಟಾರ.
ಹ್ಞೂ ರೀ.
ಹ್ಞೂ
ಹ್ಮ್
ಮತ್ತು ಅವರು ಅಲ್ಲೇ ವಯಸ್ಸಿಗೈತ್ರಿ ಅವ್ರಿಗೆ, ಅಮ್ಮರಿಗೆ ಅವ್ವಾರಿಗೆ ರೀ.
ಹ್ಞೂ
ಹ್ಮ್ ಮಗಳವರು.
ಇವ್ರ ಮಗಳು ರೀ.
ಹ್ಞೂ.
ಹಾಂ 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 ಮಗಳಿಗೆ ಎಷ್ಟದವ್ರಿ ವಯಸ್ಸು?
ಏನು ರೀ, ಮತ್ತು ಮಗಳು 80 ಇರ್ಬೋದು ರೀ ಅಮ್ಮರಿಗೆ.
ಮಗಳಿಗೆ 80 ವಯಸ್ಸು.
ಹ್ಞೂ ರೀ. ಹ್ಞೂ ರೀ.
ಹಂಗಾರ ಮತ್ತೆ ಇವ್ರಿಗೆ ಎಷ್ಟು ಅದಾವು?
ಹ್ಞೂ, ವಯಸ್ಸು ಜಗ್ಗಾಗ್ಯಾರ ಇವ್ರಿ ಅಮ್ಮರಿಗೆ.
ಇವ್ರು ಜಗ್ಗ ಬಿಟ್ರಲ್ರಿ.
ಹ್ಞೂ ರೀ.
ಹಾಂ ಓಕೆ ಓಕೆ.
ಏನು ರೀ, ಜಗ್ಗಾಗ್ಯಾರ ರೀ.
ಏನೇನು ಊಟ ಮಾಡ್ತಾರ ಹೇಳ್ರಿ ಎಲ್ಲ.
ಹ್ಞೂ, ಇದ್ದು ಇವ್ರನ್ರಿ ರೊಟ್ಟಿ ಊಟ ಮಾಡ್ತಾರೆ ರೀ.
ಹ್ಮ್ ಹ್ಮ್
ಈಗ ಒಂದಿಷ್ಟು ಅನ್ನ ಉಣ್ತಾರೆ ರೀ.
ಹ್ಮ್
ಒಂದು ರೊಟ್ಟಿ ತಿಂದು ಒಂದಿಷ್ಟು ಅನ್ನ ಉಣ್ತಾರೆ ಅಷ್ಟೇ ರೀ.
ಒಂದು ರೊಟ್ಟಿ ತಿಂದು ಇಷ್ಟ ನೋಡ್ರಿ, ಅಷ್ಟೇ ಸಾಕು.
ಹ್ಞೂ, ಆಟ ರೀ. ಮತ್ತು ಏನಾರ ಇಂಥದ್ದು ಉಪ್ಪಿಟ್ಟು ನಾಷ್ಟ ಅವಾಗ ಉಣ್ತಿದ್ದಿಲ್ಲ ರೀ ಅಮ್ಮ.
ಹ್ಮ್
ಈಗ ಒಂದು ಚೂರು ಚೂರು ಉಣ್ತಾಳೆ ರೀ, ಇಷ್ಟ ನಾಷ್ಟ ರೀ ಇದನ್ನು ಮಾಡ್ತಾಳೆ ರೀ.
ಹ್ಮ್ ದವಾಖಾನಿಗೆ ಒಟ್ಟ ಹೋಗಿಲ್ಲ ಅಂತಾರೆ ಇವ್ರು.
ಇಲ್ಲ ರೀ, ದವಾಖಾನಿಗೆ ಅನ್ನೋದಿಲ್ಲ ನೋಡಿರಿ, ಇಲ್ಲೇ ಮಗಳು ಅದಾಳೆ ರೀ ದವಾಖಾನೆ.
ದವಾಖಾನಿಗೆ ಒಟ್ಟ ಹೋಗಿಲ್ಲ ಇವರು.
ಇಲ್ಲ ರೀ, ಇಲ್ಲೇ ತೋರ್ಸೀವಿ ರೀ, ಮಗಳು ನೋಡ್ಯಾಳ ರೀ. ನಮ್ಮ ಮಾಮನ ಮಗಳು ಇದು ಡಾಕ್ಟ್ರ್ ಅದಾಳೆ ರೀ, ಬಂದು ನೋಡ್ಯಾಳ ರೀ ಆಕೆ.
ಹ್ಮ್ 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 ಇಲ್ಲೇ ನೋಡ್ತಾರೆ.
ಅವತ್ತು ನಮಗೇನಂದ್ರಿ, ಸಣ್ಣ ನಾನು ಪ್ರಯತ್ನ ಮಾಡ್ತೀನಿ ಮತ್ತು ಆಕೆ ಹೆಂಗನ ಅಂತಂದ್ಲು ರೀ.
ಹ್ಮ್ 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 ಹ್ಮ್
ಅವತ್ತು ಬೆಳ್ತನ ನಿದ್ದಿನೇ ಇದ್ದಿಲ್ಲ ರೀ.
ಹ್ಮ್
ಏನು ರೀ, ಮತ್ತು ನೋಡೋಣ ಅಂತಂದ್ಲು. ಆದ್ರೆ ಗಟ್ಟಿ ಆತ್ರಿ. ಇವರು ಮೊಮ್ಮಕ್ಕಳು ರೀ.
ಮೊಮ್ಮಕ್ಕಳೇ ಮಾತಾಡ್ಸಣ.
ಹ್ಞೂ, ಹೊಸ್ರು. ಹ್ಞೂ ರೀ.
ಯಮ್ಮ,
ನಮ್ಮ ಮಾಮ
ಓಯಪ್ಪ,
ಎಷ್ಟು ಮಕ್ಕಳು ನಡ್ದೇವ?
ಕೇಳ್ರಿ.
ನಾನು ಗಂಡ್ಮಕ್ಳು 4 ಮಂದಿ, ಹೆಣ್ಮಕ್ಳು ಇಬ್ಬರು ಇದ್ದರು.
ನಿಮ್ಮ ಮಕ್ಳು ಎಷ್ಟು? ಹಾ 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 ಅದ ಅರ್ಧ ಡಜನ್, ಅರ್ಧ ಡಜನ್ ಮಕ್ಳು ನಡ್ದಿಲ್ಲ.
ಒಬ್ಬ ಹೋದ್ಲು, ಒಬ್ಬಕಿದ. ಹ್ಞೂ ಹ್ಞೂ ಹ್ಞೂ.
ಮೊಮ್ಮಕ್ಳು ಎಷ್ಟು ಗೊತ್ತದ್ರಿ ನೀವ?
ಇಲ್ಲೇ ಅದಾರಲ್ಲ ಇವ್ರ.
ಇವ್ರ ಅಷ್ಟ್ರು?
ಹ್ಞೂ ಹ್ಞೂ.
ಆ ಬಾ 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 ಜಗ್ಗದವು.
ಜಗ್ಗ ಮಂದಿ ಬಿಡು, ಮತ್ತೆ ಅವ್ರೇನು.
ಆಕೆ ಮೂರು, ಈಕೆ ಒಂದು, ಒಬ್ಬ ಹೆಣ್ಮಗಳದ ಇಲ್ಲೇ ಇದ್ರ ಅವ್ರು ಕೊಡ್ತೀವಿ.
ಹಾಂ ಹ್ಮ್ ಹ್ಮ್ ಯಮ್ಮ, ನಿಮ್ಮ ಕಾಲದೊಳಗ ನೀವು ಏನೇನು ಮಾಡ್ತಿದ್ರಿ ಕೆಲಸ ಅದೆಲ್ಲ ಹೇಳ್ರಿ ನೋಡೋಣ.
ಹಾಂ, ನಾವು ಮಾಡಿದ್ವಿ ಅಪ್ಪ. ಯಾವ ಇಲ್ಲಿ ಕೂಗ್ಗಳು ಒಂದು ಹತ್ಲಾಗ ರಾಣಿಬೆನ್ನೂರಿಗೆ ಆದ್ವಿ.
ಹ್ಮ್ ಹ್ಮ್
ಮಕ್ಕಳು ಕಟ್ಕೊಂಡು ನಾಲ್ಕು ಗಂಡ್ಮಕ್ಳು ಅಲ್ಲಿ ಹೋಗಿ ದುಡಿಯೋದು, ಭತ್ತ ಅವ್ರ ಕೈಯಾಗ ಇವ್ರ ಕೈಯಾಗ ಮಾಡಿ
ಹ್ಮ್ ಏನ್ ಮಾಡಿದ್ರಿ ರಾಣಿಬೆನ್ನೂರ್ಗೆ ಹೋಗಿ?
ದುಡಿಯಕ್ಕೆ ಹೋಗಿದ್ರು ಹೊಸರು.
ಏನ್ ದುಡಿದ್ರಿವ?
ಏನು ದುಡ್ಬೇಕು
ತಡ್ರಿ.
ಯಪ್ಪ.
ಯಾರು ಗಂಡ ಹೆಂಡತಿ ಇಬ್ರು ಹೋದ್ರೇನ ಅಜ್ಜ ನೀವು?
ಅದನ್ನು ಬಂದಿದ್ದ ಮಕ್ಕಳು ಒಬ್ಬ ಹಿರಿಯವ ಅದಾನ, ಅವನು ದಲಾಲಿ ಮಾಡ್ಕ್ಯಂತ ಅವನು ಬಂದಿದ್ದ.
ಹಾಂ ಹಾಂ ಹ್ಮ್
ಇವರು ಒಂದಿಬ್ಬರು ನಮ್ಮ ಕೂಡ ಹೊರೆ ಮಾಡೋರು.
ಈ ಗೌಂಡಿ ಕೆಲಸ ಮಾಡಿದ್ರೇನ ಹೋಗಿ?
ಯಾಕೆ ಗೊಂಡೆ ಅನ್ನೋಕೆ ಬರೋಗಲ್ಲ, ಏನು ಹಿಂಡಿ ಅನ್ನೋಕೆ ಬರಲ್ಲ.
ಮತ್ ನೀನೇ ಮಾಡಿದೆವಾ?
ನಾನು ಇಟ್ಟು ಅಡುಗೆ ಮಾಡ್ತಿದ್ದೆ,
ಹಾಂ
ನಾನು ಇಟ್ಟು ಉಂಡು ಮತ್ತು ಅವ್ರ ಕೂಡ ಹೋಗ್ತಿದ್ದೆ.
ಹಾಂ ಹಾಂ
ಎಲ್ಲದು ಆತಪ್ಪ ಯಪ್ಪ.
ಹಾಂ
ಇನ್ನು ಕೈ ಮುಕ್ಕೊಂಡು
ಹಾಂ
ಎಲ್ಲರೂ ಬೇಷದಾರ ಸಾಕು. ಎಲ್ಲ
ಹೋಗಕ್ ಪ್ರಯತ್ನ.
ಮಕ್ಕಳು ಅಲ್ಲ ಅನ್ಸಿಲ್ಲ ಮಕ್ಕಳನ್ನ.
ಅನ್ಸಿಲ್ಲ?
ಹ್ಞೂ ಹ್ಞೂ
ಹ್ಮ್ ಚಂದ ನೋಡ್ಕೊಂಡಿರಿ.
ಹ್ಞೂ
ಅವರು ನಿಮ್ಮನ್ನ ಚಂದ ನೋಡ್ತಾರಲ್ ಬೇ?
ಏನು ನೋಡ್ತಾರಪ್ಪ.
ಆಯವ ಹೌದಲ್ಲ, ಖುಷಿ ಐತೆ.
ಹ್ಞೂ, ಭಾಳ ಸಣ್ಣ ಸಣ್ಣ ಆತ್ನಂತೇಳಿ
ಹ್ಮ್ ಹ್ಮ್ ಹ್ಮ್
ಆತ್ಮ ಇಲ್ಲೇ ಇದ್ದ.
ಹ್ಮ್
ಭೀಮವನ್ ಕರ್ಕೊಂಬರ್ತಂತ ಹೋದ, ಅತ್ತಾಗ ಹೋದ.
ಹೌದಾ?
ಹ್ಞೂ ಹ್ಞೂ
ಮಗಳನ್ನ ಕರ್ಕೊಂಬರ್ತನಂತ. ಹ್ಮ್ ಮತ್ತೆ ರಾಣೆಬೆನ್ನೂರಿಂದ ಮತ್ತೆ ಏನ್ ಮಾಡಿದ್ರಿ ಕೆಲಸ?
ಬಂದಿಲ್ಲೇ ನಮ್ಮೂರ ಚಲ ಅಂತೇಳಿ ಇಲ್ಲೇ ಸೇರಿದ್ವಿ.
ಇದ್ದೂರ ಬೇಷ್ ಅಂತ ಹೊಳ್ಳಿ ಬಂದ್ರ?
ಹ್ಞೂ, ಆ ಕೆಳಗಡೆ ಮನೆ ಐತಲ್ಲ, ಅದ ಮನ್ಯಾಗ ಇದ್ವಿ ಹೋಸರು.
ಹ್ಮ್ ಹಾಂ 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 ಅದ ಹಳೆ ಮನೆಗಿದ್ರೇನ?
ಹ್ಞೂ,
ಜಗ್ ದುಡ್ದ್ರಿ ಹಾಗಾರ?
ಅಯ್ಯೋ ನಮ್ಮಪ್ಪ ತಿನ್ನಕ್ಕೆ ಕೋಳಿ ಇದ್ದಿಲ್ಲವ ಬಿಡು.
ತಿನ್ನಕ್ ಕುಳಿದಿಲ್ಲ.
ಹ್ಞೂ, ಅದು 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 ಥರ ಮಾಡಾಕಿ ಮಕ್ಕಳು ಒಂದು ಪಸ ಎರಡು ಪಸ ಬಿದ್ದು ಎಲ್ಲದು ಮಾಡ್ಯಾವ.
ಹಾಂ, ಯಾಕೆ ಅಷ್ಟು ಪರಿಸ್ಥಿತಿ? ಹಾಂ ಉಪವಾಸ ಬಿದ್ದಿರಲ್ಲ,
ಹ್ಞೂ, ಬಿದ್ದಾರ
ಜಗ್ ಕಷ್ಟಪಟ್ಟಿರವ ಹಾಗಾರ.
ಎಲ್ಲದು ಕಷ್ಟ ಬಿಟ್ಟ ಈಗ ಸುಖ ದಟ್ಟೈತೆ ನೋಡು, ಹೊಂಟೀನಿ ಅನ್ನ.
ಹ್ಮ್ ಈಗ ಸುಖ ಐತೆ, ನೀವು ಹೊಂಟ್ಬಿಟ್ರಿ.
ಹ್ಞೂ, ಈಗ ಸುಖ ಐತೆ.
ಹ್ಞೂ.
ಅವಾಗ ಕೂಳು ನೀರು ನೀರು ಅಂದ್ವಿ.
ಕೂಳ್ ಕೂಳ್ ನೀರು ನೀರು ಅಂದ್ರಿ.
ಹ್ಞೂ, ಅಷ್ಟು ಕಷ್ಟಪಟ್ರು ಮಕ್ಕಳು ಅಲ್ಲಿ ಬಿಡ್ತಿದ್ದಿಲ್ಲ.
ಹ್ಞೂ. ಮಕ್ಕಳಿಗೆ ಒಂದು ಮಕ್ಕಳಿಗೆ ತ್ರಾಸು ಕೊಟ್ಟಿಲ್ಲ.
ಹ್ಞೂ, ಇಲ್ಲಪ್ಪ ಯಪ್ಪ, ಎಲ್ಲಾರ ಹುಟ್ಟಿಸ್ಕೊಂಬಂದು ಹಾಕ್ತಿದ್ವಿ.
ಹ್ಞೂ ಹ್ಞೂ.
ಹ್ಞೂ
ಅಷ್ಟು ಕಷ್ಟಪಟ್ಟು ಮಕ್ಕಳು ಬೆಳೆಸಿರಿ.
ಹ್ಞೂ, ಅವರೇ ನಮ್ಮ ಸುಖದಿಂದ ಇದ್ದರು ಬಿಡು ಮತ್ತೆ.
ಹ್ಞೂ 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 ಹ್ಞೂ
ಹ್ಞೂ, ಗಂಡು ಮಕ್ಕಳಾದ್ರೂ
ಹ್ಞೂ ಹ್ಞೂ
ನೀರ್ ಕೊಡಂದ.
ಎಲ್ಲರೂ ಆಗ
ಹ್ಞೂ. ಭಾರಿ ಬಿಡವ ನೀವು. ಹ್ಞೂ.
ಆವಾಗಿನ ಸುಖನ ಈಗ ತಟ್ಟೈತೆ ನೋಡಿ ನನಗೆ.
ಹೌದಾ?
ಹ್ಞೂ, ಬೇ ಆನಂದ ಬಿಡು.
ಆನಂದ ಇದ್ರಿ. ನಿಮ್ಮ ಕಾಲದಾಗ ಶಾಲೆ ಇದ್ವು ನೀವ? ನೀವು ಶಾಲೆ ಓದಿರಿ?
ನಾ ಸಾಲಿಲ್ಲ ಪರ್ಸಲಿಲ್ಲ, ಯಾವ ಸಾಲಿ ಕಟ್ಟಿ ಐತಿಲ್ಲ.
<laughs> ಶಾಲೆ ಓದಿಲ್ರಿ? ಶಾಲೆ ಕಟ್ಟಿ ಎತ್ತಿಲ್ಲ, ಅ ಅನ್ನೋ ಶಬ್ದನೂ ಬರಲ್ಲ.
ಹ್ಞೂ,
ನಮ್ಗೆ ಸುದ್ದಿ ಬಂದ್ರೆ
ಏನೇನು ಬರಾಗಲ್ಲ ಈಗ.
ಇದ್ವನೇವ ನಿಮ್ಮ ಶಾಲ್ಯಾಗ?
ಮತ್ತೀಗ ಇದ್ದು ಈಗ ಈಕಿ ಇದ್ರ ಕೊಟ್ಟಿಯಲ್ಲ, ಆಕಿನ್ನ ಕರ್ಕೊಂಡು ಕಳ್ಸಕ್ಕೆ ಹೋಗೋದು, ಅದನ್ನು ಮಾಡ್ತಿದ್ವಿ.
ನಿಮ್ಮ ಕಾಲದಾಗ ಶಾಲೆ ಇದ್ವನ? ಏನ್ ಬಿಡ್ತೈತನ ಮತ್ತ? ಹಾಂ ಹಾಂ ಹಾಂ. ಹ್ಞೂ.
ಆಕಿ ಇಟ್ಟು ಕಲ್ತ್ಲು ಅಂತ ಕಳ್ಸಿದ್ರೆ ಆಕಿ
ಶಾಲೆ ಹೆಂಗಿದ್ದು ರೀ ಅಮ್ಮರ ನಿಮ್ಮ ಕಾಲದಾಗ?
ಆಗ ಇದ್ದು ಅವು ಸಾಧಾರಣ ಇದ್ರತ್ತಾಗ
ಹಾಂ. ಹ್ಞೂ
ಬಿಗಿಪಟ್ಟಿದ್ದಿಲ್ಲ.
ಹ್ಞೂ. ಎಲ್ಲೇ ಗುಡಿ ಗುಂಡಾರ್ದಾಗ ಕಲಿಸ್ತಿದ್ರಂತಲ್ಲ, ಹೌದಾ?
ಹ್ಞೂ, ಮತ್ತೆ ಅದೇ ಹಣಪ್ಪ ಗುಡಿ ಐತೆ ನೋಡಿದೇನು ಅಲ್ಲ.
ಹ್ಞೂ. ಹನುಮಪ್ಪನ ಗುಡಿಯಾಗ ಕಲ್ಸಾರನ್ ಶಾಲೆ ಅವಾಗ?
ಹ್ಞೂ, ಮತ್ತೆ ಆ ಸಾಲಿ ಹಾಕತ್ತಾನ ಅಲ್ಲಿ ಹೊಲದಾಗ ಮಾಸ್ತರ್ ಕೊಟ್ಟರು, ಅಲ್ಲೇ ಹಾಕ್ಸಾಕತ್ತಿದ್ರು.
ಹ್ಞೂ ಹ್ಞೂ.
ಇದಕ್ ಕೊಡ್ಲೇನ್ರಿ?
ಓ, ಮಾಸ್ತರ್ ಕೊಟ್ರನ್ರಿ?
ಹ್ಞೂ
ಅಮ್ಮ ರೊಟ್ಟ ಹೊಡಗದ ಚಾ ಕುಡಿಯಾಗಲ್ರಿ.
ಹ್ಞೂ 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 ಹ್ಞೂ. ಹ್ಞೂ ರೀ.
ಹ್ಞೂ ರೀ.
ನಾವು ಹಿಂಗ ನೋಡ್ರಿ.
ಹ್ಞೂ
ಆಕಿ.
ಚಾ ಕುಡಿಯಮ್ರ?
ಹ್ಞೂ, ಕುಡಿಯಪ್ಪ ಯಪ್ಪ, ನಾಳೆ ಆಗಲೇ ಕುಡಿದೆ.
ಕುಡಿದ್ರ?
ಹ್ಞೂ ಹ್ಞೂ,
ಚಾ ಕುಡಿಬೇಕನ್ರಿ?
ಅಯ್ಯೋ, ಚಾ ಬಿಟ್ರಿ ಹಂಗ್ರಿ.
ನೀವು ಚಾ ಬಿಟ್ಟಿರಲ್ಲ.
ಚಾ ಅಯ್ಯೋ, ಅಯ್ಯೋ, ಸರ್ತಿಗೊಮ್ಮೆ ಈಟರ ಕೊಟ್ಟು ಕೊಡ್ತಾರೆ.
ಹ್ಞೂ.
ನೀಟ್ ಹಾಕ್ಲೇನ್ರಿ? ಬೆಂಕಿ ಹಾಕ್ಲೇನ ಒಂಚೂರು?
ಸಾಕು ಬಿಡವ್ವ.
ಆ.
ಹ್ಞೂ ಹ್ಞೂ,
ಸಾಕಾ? ಜಲ್ದಿ ಜಳಕ ಮಾಡ್ಯಾರಿ. ತಣ್ಣೀರು ಮಾಡಿದ್ರೇನು ಬಿಸಿನೀರು ಮಾಡಿದ್ರೆ?
ಅಯ್ಯಯ್ಯೋ ಯಪ್ಪ, ಸುಡು ಸುಡವ ಹಾಕ್ಯಾರ.
ಸುಡು ಸುಡ ಹಾಕ್ಯಾರ.
ಹ್ಞೂ,
ಹ್ಞೂ. ತಣ್ಣೀರು ಮಾಡ್ಬೇಕು.
ಅಯ್ಯೋ, ಥಂಡಿ ಹತ್ತತ್ತ ಅಲ್ರಿ, ಥಂಡಿ ಹತ್ತಿ ಈಗ ಏನು ನಡಗ್ತಿದ್ದಿಲ್ಲ ಯಪ್ಪ.
ಹ್ಞೂ. ಈಗ ಬೆಂಕಿ ಕಾಸಿ ಅಂದ್ರೆ ಅಳ್ವಾರಾತ್ರಿ.
ಹ್ಞೂ ರೀ.
ಹ್ಞೂ,
ಅದು ಆಗಂತ ಹೇಳ್ರಿ, ನಾವು ಹಾಕಿ ಬೆಂಕಿ ಹಾಕಿ ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೊರಗೆ ಹೋಗಿ ಹಾಕಿದ್ದೆ.
ಹ್ಞೂ
ಅಯ್ಯೋ ಇಲ್ಲಿ ಬ್ಯಾಡ ಅಂತೇಳಿ ಅವತ್ತು ಬಿಟ್ಟು ಮತ್ತೆ ಮಳೆ ಮರುದಿನ ಈ ಪುಟ್ಟಿಯಲ್ಲಿ ಸದ್ದು ಮಾಡಿದ್ದೆ.
ಹ್ಞೂ.
ಯಮ್ಮ, ಸಾಲಿ ಬಗ್ಗೆ ಹೇಳಿದ್ರಿ ನಿಮ್ಮ ಕಾಲದಂದ.
ಹಾಂ. ಹ್ಞೂ.
ನೀವು ಮತ್ತು ಸಾಲಿ ಬಿಟ್ಟು ಏನು ಮಾಡ್ತಿದ್ರಿ? ಸಾಲಿಗೆ ಹೋಗಲ್ಲಂದ್ರ?
ಅಯ್ಯೋ, ಹೊರೆ ಕೇಳ್ಕೊಂಡು ಊರಾಗ ಅಡ್ಡಾಡಿ ಬರ್ತಿದ್ರು.
ವಾರ ಕೇಳ್ಕೊಂಬರ್ತಿದ್ರು.
ಹ್ಞೂ.
ವಾರಕ್ಕೆ ಹೋಗಿದ್ರಾ?
ಹ್ಞೂ.
ಹ್ಞೂ.
ಮತ್ತೇನು ಮಾಡಲಪ್ಪ ಯಪ್ಪ.
ಹಾಂ, ಮತ್ತೆ ನಿಮ್ಮ ಕಾಲದಾಗ ಅದು ಏನ ರಜಾಕ್ ರಾವಳಿ, ಪಠಾನ್ ರಾವಳಿ ಅಂತ ಏನ ಅಂತಂದ್ರಲ್ಲ, ಅದನ್ನ ಹೇಳ್ರಿ.
ಅಯ್ಯಯ್ಯೋ, ಅದು ಮ್ಯಾಳ್ಗೆ ಮೇಲೆ ಕಲ್ಲು ಕಲ್ಲು ಹಚ್ತಾರೆ.
ಯಾವ ಕಾಲದಾಗ ರೀ ಅದು?
ಪಟ್ಟಣದ ಹವಳ್ಯಾಗ.
ಪಠಾನ್ ರಾವಳಿ ನೋಡ್ರಿ ಅದನ್ನ?
ಹ್ಞೂ. ಅಲ್ಲಿ ಅಲ್ಲಿ ಬಂದಾರ, ಇಲ್ಲಿ ಬಂದಾರ ಅನ್ನೋರು.
ಹ್ಞೂ.
ಆಗ ಅಡಿಕನಾರು ಹೋಗಾರು. ಅದು
ನೋಡಿರಿ ನಿಮ್ಮ ಅವೆಲ್ಲ?
ಎಲ್ಲರನ್ನೂ ನೋಡಿನಪ್ಪ ಯಪ್ಪ. ಅವ್ರ ಮ್ಯಾಳ್ಗೆ ಹತ್ತಿ ಕಲ್ಲು ಇಂತಿಂತ ಒಗ್ಯಾರ
ಹ್ಞೂ. ಯಾರು
ಪಠಾಣ್ರು.
ಅವರ ಹೋಗಿತ್ತಿದ್ರ ಕಲ್ಲು?
ಹ್ಞೂ, ಕಲ್ಲು ಹಚ್ತಿದ್ರು ಅವಾಗ.
ಹ್ಞೂ.
ಮತ್ತು ನಮ್ಮ ಮುದ್ಯಾತ ಎದಕ್ಕಾರ ಬಿದ್ದು ಹೋದಾಳು ಒಂದು ಕರ್ಕೊಂಬಂದು ಮತ್ತೆ ಬಂದರು ಮನೆಗೆ.
ಹ್ಞೂ. ಹ್ಞೂ. ಆ ವಾ.
ಹ್ಞೂ, ಎಲ್ಲ ತೇತೊಂಡು ತಲೆಗುಂಬಿಟ್ಟಿ ಬಿಡು ಅಂತಾರೆ.
ಹಾಂ, ಎಲ್ಲ ಅನುಭವಿಸಿರಿ.
ಹ್ಞೂ.
ಹಾಂ,
ಬಂದು ಹೋಗಿಸಿವಪ್ಪ ಯಪ್ಪ.
ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲನ್ರಿ ನಿಮ್ಮ ಕಾಲದಾಗ ಅವಾಗ?
ಹ್ಞೂ.
ಇನ್ನೂ ಸಿಕ್ಕಿದ್ದಿಲ್ಲ. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅದನ್ನ ಕೇಳ್ಬೇಕಂತ ಬಂದೇವ, ಮತ್ತೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಎಲ್ಲ.
ಇದು ಈಟ ಕತೆ ಮತ್ತೇನು ಹೇಳಪ್ಪ ಯಪ್ಪ.
ಹ್ಞೂ ಹ್ಞೂ ಹ್ಞೂ. ಸಣ್ಣ ನೋಡ್ರಿದ್ದೇನ್ರ ಅವಾಗ? ಅವಾಗ?
ಹ್ಞೂ, ಸಣ್ಣರಿದ್ರು ಅವರು ಗಂಡು ಮಕ್ಕಳು ನಾಲ್ಕು ಮಂದಿ.
ಹ್ಞೂ ಹ್ಞೂ
ಆಕೆ ಒಬ್ಬಾಕಿ ಇಬ್ಬರು ಹೆಣ್ಮಗಳು ಇದ್ಲು.
ಹ್ಞೂ
ಆಕೆ ಹೊರ ಬಿಡ್ಸಾಳು.
ಹ್ಞೂ ಹ್ಞೂ. ಇಲ್ಲಿ ಇಲ್ಲಿ ಅಮ್ಮ, ಈಗ ನೀವು ಇಷ್ಟು ಗಟ್ಟಿ ಇದ್ದೀರಲ್ಲ, ಇಷ್ಟು ನೂರಾರು ವರ್ಷ ಬಾಳ್ಲಿಕ್ಕೆ ಏನು ಕಾರಣ? ಎಷ್ಟು ಗಟ್ಟಿ ಇದ್ದೀರಿ ನೀವು? ಹಾಂ
ಮ್ಯಾಗ ಹೇಳ್ಬೇಕಪ್ಪ ಯಪ್ಪ.
ಹಾಂ. ನಿಮ್ಮ ಕಾಲದಾಗ ಏನ ನಾವು ಊಟ ಮಾಡ್ತಿದ್ರಿ?
ರೊಟ್ಟಿ ಪಲ್ಯವು ಮತ್ತೇನಪ್ಪ.
ಹ್ಞೂ.
ನುಚ್ಚು ಮಾಡ್ತಿದ್ವಿ, ಸಂಗತಿ ಮಾಡ್ಕೊಂತಿದ್ವಿ.
ಹಾಂ. ಹ್ಞೂ. ಜೋಳದ್ದು ಅದ ಗಟ್ಟೇನ್ರಿ ಆಹಾರ?
ಹ್ಞೂ, ಅದಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎದಕ್ಕೆ ಬರೋದು ಬೆಣ್ಣೆ ಅಂತದ ಅಲ್ಲ ಉಂಡು.
ಹ್ಞೂ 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 ಹ್ಞೂ. ಹೌದಲ್ರಿ? ಹ್ಞೂ ಹ್ಞೂ ಹ್ಞೂ. ಈಗಿನ ಕಾಲದ ಬಿಳಿ ಅನ್ನ ಇದು ಸರಿ ಇಲ್ಲ.
ಹ್ಞೂ, ಸರಿ ಇಲ್ಲ.
ಹ್ಞೂ ಹ್ಞೂ
ಅದಾಟ ಗಟ್ಟಿ ಏನದಲ್ಲ.
ಹ್ಞೂ. ನಿಮ್ಮ ಕಾಲದಾಗ ದವಾಖಾನೆ ಇದ್ವನ್ರಿ?
ಇದು ಅವು ಒಂದು ಎರಡು ನೋಡಾರು.
ಹ್ಞೂ
ಅವು ಸಾಯವು ಇದ್ದಿಲ್ಲ, ಬದುಕವು ಇದ್ದಿಲ್ಲ.
ಹ್ಞೂ.
ಈಗ ದಿನ ಒಂದು ಸಾಕಿದ್ವು.
ನಿಮ್ಮ ಕಾಲದಾಗ ಏನ ಅದೇನ ಪ್ಲೇಗ್ ರೋಗ ಅಂತಿದ್ರಲ್ಲಮ್ಮ?
ಯಾರ ರೋಗನೂ ಬಂದಿಲ್ಲಪ್ಪ ನಾವು.
ಯಾವ ರೋಗ ಇಲ್ಲ.
ಹ್ಞೂ.
ಹ್ಞೂ.
ನೀವು ದವಾಖಾನಿಗೆ ಒಟ್ಟ ಹೋಗಿಲ್ಲ?
ಇಲ್ಲ ಬಿಡು, ಕೊಪ್ಪಳಕ್ಕೆ ಹೋಗ್ತಿದ್ವಿ.
ಹ್ಮ್. ಇಲ್ಲಿ ನೋಡ, ಅಲ್ಲಿ ಯಾಕೆ ನೋಡ್ತೈತಿ ಮುದಕ್ಕೆ?
ಮದುವೆ.
ಇಲ್ಲಿ ನೋಡ ನನ್ನ. ಹಾ, ಏನಾರು ಗಂಟು ಗಿಂಟು ಇಟ್ಟಿಯೇನ?
ಎದ್ರ ಗಂಟೆ ಇಡ್ಲ್ಯಾ ಯಪ್ಪ?
ಮತ್ ಕಳ್ಕಂಡಿ ನನ್ನಂಗ ಅಚ್ಚಕ ನೋಡ್ತಿಯಲ್ಲ ಒಳಗ. ಇಲ್ಲಿ ನೋಡ ಯವ್ವ ಮುದಕ, ಹೇಳ, ಏನ್ ತಂಡಿ ಹಿಡಿತೇನ?
ಅದ ತೊಂದೆ ಬಿಡುವಲ್ದಿನ್ನು.
ಹ್ಮ್.
ಅದಕ್ಕೆ ನೋಡ್ತೀನಿ.
ಹ್ಮ್. ಅಜ್ಜ ನಿಮ್ಮ ಮನ್ಯಾಗ ನೋಡ್ಕೊಂತಿದ್ರ?
ಅಜ್ಜ ಮತ್ತು ತನ್ನ ವ್ಯಾಪಾರ ಮಾಡಿ.
ದನದ ವ್ಯಾಪಾರ?
ಹ್ಞೂ.
ಹ್ಮ್.
ಮತ್ತು ತಂದಾಕಾತ.
ಹ್ಮ್.
ಹಾಕಿ ಹಾಕಿ ಇದ್ದಿಲ್ಲ.
ಹ್ಮ್.
ತಂದಾಕದು ಮನ್ತಂದು ಎಲ್ಲರೂ ನೋಡ್ಕೊಂಡು ಹೋಗತ್ತ.
ಹ್ಮ್. ಹ್ಮ್. ಹ್ಮ್.
ಸಂತಿಗೆ ರೊಕ್ಕ ಕೊಡಾರು.
ಹ್ಮ್.
ಮುಂದೆ ಅಂದ್ಗಳೇ ಯಲಬುರ್ಗಿ ಹೋಗತ್ತ.
ಹ್ಮ್ ಹ್ಮ್ ಹ್ಮ್. ಯಲಬುರ್ಗಕ್ಕೆ ಹೋಗಿದ್ರನ ದನದ ವ್ಯಾಪಾರ ಮಾಡಕ?
ಹ್ಞೂ. ಇಲ್ಲ.
ಹ್ಮ್.
ಹೋಗಿ ಜೋಳ ಅವನು ಹೊತ್ಕೊಂಬರೋದು.
ಹೊತ್ಕೊಂಬರ್ತಿದ್ರ?
ಹ್ಞೂ.
ಚಲೋ ನೋಡ್ಕೊಂತಿದ್ರು ನಿಮ್ಮನ್ನ?
ಹ್ಞೂ, ನೋಡ್ಯಾರಪ್ಪ ಯಪ್ಪ.
ಹ್ಮ್. ಯಾರವ ಗಂಡ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು? ಹ್ಮ್.
ಹೆಂಗಾರ
ನಮಗೆ ಆಶೀರ್ವಾದ ಮಾಡು, ಹೇಳು, ಏನಾರ ಬುದ್ಧಿ ಹೇಳ್ಬೇಕವ, ಹೆಂಗ್ ಬದುಕ್ಬೇಕು ಏನು. ಕೆಲವ್ರು ಜಲ್ದಿ ಸಿಟ್ಟು ಮಾಡ್ಕೊಂಡು ಜಗಳ ಮಾಡ್ಕೊಂಡು ಓಡಿ ಹೋಗ್ಬಿಡ್ತಾರ.
ಯಾರು ಬೋಡಿ ಬರಿಲ್ಲ, ಬಿಡೋರು ಇಲ್ಲ.
ಹಾಂ.
ನಾವು ಇದೇ ಇಬ್ಬರು ಗಂಡ ಹೆಂಡ್ತಿ, ಒಂದು ನಾಲ್ಕು ಮಕ್ಕಳು.
ಹ್ಮ್. ಹ್ಮ್.
ಮತ್ತು ಹೆಣ್ಮಗಳು ಒಬ್ಬಾಕಿ ಇದ್ಲಲ್ಲ, ಇಬ್ಬರು ಅವರು ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಕಿವಿ ಕೇಳ್ತಾವ್ರಿ?
ಹ್ಞೂ.
ಕಣ್ಣು?
ಕಣ್ಣೊಂದು ಕಾಣಾಗ ಇಲ್ಲ.
ಒಂದು ಕಾಣಾಗಲ್ರಿ.
ಒಂದು ಒಂದು ತೆಗಿಸ್ಗೆ ಒಂದೆ ಹೋಗೋಣ ಹೋಗೋಣ ಅಂದ.
ಹ್ಮ್. ಹ್ಮ್.
ಆತ ಅಂತ ಬಿಟ್ಟ.
ಹ್ಮ್ ಹ್ಮ್ ಹ್ಮ್.
ನಾನು ಬಿಟ್ಟು.
ಅಜ್ಜನ?
ಹ್ಞೂ.
ಅಯ್ಯೇ ರೇ.
ಹ್ಞೂ.
ಅಜ್ಜ ನಿನ್ ಬಿಟ್ಟು ಹೋಗ್ಬಿಟ್ರ.
ಹೋದ.
ಬೇಜಾರಾಗುತ್ತಾ?
ಹ್ಞೂ.
ನೆನಪು ಬರ್ತನ್ರಿ?
ಅಳುತ್ತ ಏನು ಮಾಡಾಗದಿಯಪ್ಪ ಯಪ್ಪ. ಅದು ತನ್ನ ತನ್ನ ದಾರಿ ತಂದು ನೋಡ್ಕೊಂಡು ಹೋದ.
ಹ್ಮ್.
ಅದೊಂದು ತೋರಿಸಿದ್ರೆ ಗುಣ ಇತ್ತು.
ಹ್ಮ್. ನಿಮ್ಮನ್ನ ಒಬ್ಬರನ್ನ ಬಿಟ್ಟು ಹೋಗ್ಬಿಟ್ರ?
ಒಬ್ರನ್ನ ಮತ್ತೆ ಹೆಚ್ಚಿನ ಮಂದಿ ತೊಗೊಂಡೋಗಿ ಏನು ಮಾಡ್ಬೇಕಾತ?
ಆ.
ಹೆಚ್ಚಿನ ಮಂದಿ ತೊಗೊಂಡೋಗಿ ಒಬ್ಬತ್ನ ಹೋದ.
ಹ್ಮ್.
ಮತ್ತೆ ಒಂದು ನಾಲ್ಕೈದು ಒಂದು ತಿಂಗಳ ತನಕ ಕೂಳ ನೀರಿಲ್ಲ.
ಯಾರಿಗೆ?
ನನಗೆ.
ಹ್ಮ್.
ಕರ್ಕೊಂಡು ಹೋಗತ್ತ. ಹ್ಞೂ.
ನಿನ್ ಪವಾಡ ಬಿಡವ.
ಹ್ಞೂ.
ಹಾಂ.
ಸುತ್ತಲೂ ಊರವ್ರು ಹೊಸರು ಬಂದರು, ಲಾತನ ಕೆರೆಯವ್ರು ಆತು, ಎಲ್ಲರೂ ಬಂದು ಮಾತಾಡಿಸಿ ಹೋದ್ರು.
ಹ್ಞೂ ಹ್ಞೂ
ಹೊಸರು ಬಂದು ಮಾತಾಡ್ಸಿ ಹೋಗ್ಯಾರ.
ಹ್ಞೂ
ಇನ್ನಾರ ಕರ್ಕಪ್ಪ ಅಂತಂದ್ರೆ ಆತು ಕರ್ಕವಲ್ಲ.
ಹ್ಞೂ ಕರ್ಕೊಳವಲ್ಲ.
ಹ್ಞೂ.
ಇನ್ನೂ ಇರ್ಬೇಕವ ನೀನು, ಇನ್ನೊಂದು ವರ್ಷ, ಇನ್ನೊಂದು 40-50 ವರ್ಷ ಬದುಕು.
ಅಯ್ಯೋ ಅಯ್ಯೋ ಯಪ್ಪ, ಮಾಡಾಕಿಗೆ ಅಜ್ಜ ಮಗ ಅನ್ಸಿದಿ.
ಹಾಂ
ಆಕಿಗೆ ಹೊಲನೂ ಬಿಟ್ಟ, ಮನೆನೂ ಬಿಟ್ಟ, ಮಾಡ್ತಾ ಮತ್ತೆ ಬಿದ್ಕಂತ.
ಹಾಂ. ನಿಮ್ಮ ಸೇವೆ ಮಾಡ್ತಾರ ಅವರು.
ಹ್ಞೂ.
ಹ್ಞೂ. ಏನಾಗ್ಬೇಕು ಅವ್ರು ನಿಮ್ಮ ಸೇವೆ ಮಾಡೋರು?
ಸತಿ.
ಸೊಸಿ.
ಹ್ಞೂ.
ಏನಂತೀರಿ ಈ ಕಾಲದಾಗ ಇಂಥ ಸೊಸಿನ ಪಡ್ಕೊಂಡಿರಿ ನೀವು? ಹಾಂ, ಯಾರು ಮಾಡ್ತಾರೆ ಹೇಳು?
ಪಡದಿ.
ಮನೆ ಬಿಟ್ಟು ಹೋಗ್ಬಿಡ್ತಾರ.
ಹೋಗ್ತಾರ ಬಿಡು, ಅವ್ರು ಹೋಗಾರ ಹೋಗಾರಕ್ಕ. ಮತ್ತೆ
ನಿನ್ನ ಸೊಸಿ ಬಗ್ಗೆ ಹೇಳುವ.
ಆಕೆ ಮಾಡ್ಲಿಕ್ಕಂದ್ರೆ ಮೊಮ್ಮಗಳು
ಹ್ಞೂ
ಮತ್ತು ಆಕೆ ಮತ್ತೆ ಯಜ್ಞ ಮಾಡಾಗಲ್ಲ. ಅಯ್ಯೋ ಬಾ ಹೋಗೋಣ ಅಂತಾಳೆ ಆಕೆ ಭೀಮೋನು.
ಹ್ಞೂ
ಅಲ್ಲಿ ಹೋಗಿ ಏನು ಮಾಡೋಕು, ಬಜಾರ್ದಾಗ ತೆರಿಗೆ ತೊಗೊಂಡು ಹೋಗೋದು ಅದ ಅಂಥೇಳಿ.
ಹ್ಞೂ ಹ್ಞೂ
ಈಕೆ ಮತ್ತೆ ಮಾಡೋದಾಗಿಲ್ಲ ಅಂದ್ರೆ ಹೋಗಿ ಬರ್ತಾ ಅಂತಂದೆ.
ಹ್ಞೂ
ಆಕೆ ಎರಡು ಆಳಿನ ಹಾರ್ಯ ಮಾಡ್ತಾಳೆ ಮನ್ಯಾಗ.
ಹ್ಞೂ ಹ್ಞೂ ಮಾಡ್ತಾರಲ್ಲ.
ಹ್ಞೂ, ಮಾಡ್ತಾಳೆ.
ಆಶೀರ್ವಾದ ಮಾಡಿರಲ್ಲ ಅವ್ರಿಗೆ ಒಳ್ಳೆಯದಾಗಲಿ ಅಂತ.
ಮಾಡೀನಿಪ್ಪ ಯಪ್ಪ, ಮಾಡೀನಿ.
ಹ್ಞೂ
ಹೊರ ಒಂದು ಗಂಡಿತ್ತು, ಅದು ಸತ್ತು.
ಹ್ಞೂ
ಒಬ್ಬಾಕೆ ಹೆಣ್ಮಗಳು, ಆಕೆ ಆಕೆ ಹೊಟ್ಟಿಲೆ.
ಹ್ಞೂ
ಮತ್ತು ಆ ಮೊಮ್ಮಗ ಹೋಗ್ತಾನೆ ನೋಡು.
ಹ್ಞೂ.
ಅದು ಅನ್ಕೊಂತ ಹೋಗೋದ.
ಎಷ್ಟು ಹೊತ್ತು ಉಣ್ತೀರಿ ದಿನಕ್ಕ?
ಮೂರೊಪ್ಪ ತಡಿ.
3 ಹೊತ್ತು ಉಣ್ತೀರಿ?
ಹ್ಞೂ, ತಡಿತೀನಿ.
ಹೊಡಿತೀರಿ?
ಹ್ಞೂ.
<laughs> ಏನೇನು ಊಟ ಮಾಡ್ತೀರವ?
ನನಗೆ ಬೇಕಾದ್ರೆ ಒಂದು ರೊಟ್ಟಿ ಮಾಡಿಕೊಡ್ತಾರೆ.
ಹಾಂ.
ರೊಟ್ಟಿ ಸಾರು ಉಂಡು ಹೊರಗೆ ಬರ್ತೀನಿ.
ಹ್ಞೂ ಹ್ಞೂ.
ಅದು ಮಧ್ಯಾಹ್ನ ಅನ್ನ.
ಮಧ್ಯಾಹ್ನ ಅನ್ನ ಊಟ ಮಾಡ್ತೀರಿ.
ಹ್ಞೂ.
ಮತ್ತು ರಾತ್ರಿ
ಅದು ರಾತ್ರಿನೂ ಒಂದಿಟ್ಟು ಮೀರ್ಸ್ಕೊಂಡು ಉಂಡ ಮಕ್ಕಂತೀನಿ.
ಅನ್ನ ಸಾರು ಉಣ್ತೀರಿ.
ಹ್ಞೂ.
ಒಟ್ಟು ಚಹಾ ಬೇಕ್ರಿ?
ಯಾ ಬೇಕು ಬಿಡು.
ಚಹಾ ಬೇಕಾ?
ಹೊಲ್ದಾಗಿದ್ದ ಬಂದ್ರತ್ನ ಮಾಡ್ತಾನಂತ ಸಣ್ಣ ಸಣ್ಣ ಮಗ.
ಹಾಂ. ಹ್ಞೂ
ಓಸರು ಸುತ್ತರ ಕುಂತಿರ್ತಾರ, ಕುಡಿದು ಹೋಗ.
ಹ್ಞೂ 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 ಹ್ಞೂ. ನಿಮ್ಮೂರು ಎಷ್ಟಿತ್ತು ರೀ ಅವಾಗ? ನೀವು ಕಲ್ಲೂರು?
ಹಾಂ.
ಕಲ್ಲೂರು ಸಣ್ಣೂರು ಅವಾಗ?
ಆಗ ಒಂದು ತುಸ ಇದ್ದು ಮನೆ, ಈಗ ಹಿತ್ತಲ್ದಾಗ ಹಾಕ್ಸ್ಕೊಂಡೆ, ಬಣವ್ಯಾಗ ಹಾಕ್ಸ್ಕೊಂಡೆ ಅಂತಾರೆ.
<laughs> ದೊಡ್ಡ ಊರಾಗ್ಬಿಟ್ಟತ್ರಿ.
ಹಾಂ, ದೊಡ್ಡ ಊರು ಬಿಡು, ಅದೇನು.
ಹ್ಞೂ. ದೇವ್ರು ಅದಾನ ನೀವ?
ಆ.
ದೇವ್ರು ನೋಡಿ ಅಣ್ಣ?
ಯಾರನ್ನ?
ದೇವ್ರನ್ನ.
ಕಲ್ಲಪ್ಪಜ್ಜನ?
ಹ್ಞೂ.
ಅವಾಗ ನೋಡಿದ್ದೆ, ಈಗೇನು ನೋಡ್ಲಪ್ಪ, ಕಣ್ಣು ಕಾಣ್ದ. ಕಲ್ಲಪ್ಪಜ್ಜ ಅದಾನ, ಕರಿಯಮ್ಮ ಅದಾಳ, ಎಲ್ಲರೂ ಅದಾರ.
ಹಿಂದೆಲ್ಲ ಪಟ್ಟಣ ರಾವಳಿ ಅಂತಂದೇಳಿ ಬಂದಿದ್ರಂತ್ರಿ ಅವಾಗ.
ಹಾಂ, ಪಠಾಣ್ ರಾವಳಿದ ಬಗ್ಗೆ ಎಲ್ಲ ಹೇಳ್ತಾರಲ್ಲ.
ಹಾಂ, ಹೇಳಿದಾರೆ ಅವ್ರು ನಮ್ಮ ಮುಂದೆ.
ಹ್ಞೂ.
ಅಂದರೆ ಅವಾಗೆಲ್ಲ ಕಲ್ಲೆಲ್ಲ ಒಗಿತಾರೆ ಅಂತಂದು ಮಾಡಿ ಮೇಲೆಲ್ಲ ಹತ್ಕೊಂಡ್ಬಿಟ್ಟು ಅಲ್ಲೆಲ್ಲ ಆಡ್ಕೊತಿದ್ರಂತ್ರಿ.
ಹ್ಞೂ.
ಅದನ್ನೆಲ್ಲ ಹೇಳಿದ್ದಾರೆ.
ವಾ ವಾ ವಾ. ಅವರೆಲ್ಲ ಅಂದ್ರೆ ಸ್ವತಂತ್ರ ಸೇವೆಕಿನ ಮುಂಚೆಕನ ಅವರೆಲ್ಲ ಇಷ್ಟು ಅನುಭವಿಸ್ಯಾರ.
ಹಾಂ, ಹೌದ್ರಿ. ಹಾಂ, ಹೌದ್ರಿ, ಅದನ್ನೆಲ್ಲ ಹೇಳ್ಯಾರ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ, ಮತ್ತು ಬದುಕಿನ ಬಗ್ಗೆ ಏನು ಹೇಳ್ತಾರವ? ಹೆಂಗ ಬದುಕಬೇಕು ಏನು?
ಹಾಂ ರೀ, ಹೇಳ್ತಾರೆ ರೀ.
ಹಾಂ, ಏನು ಹೇಳ್ರಿ. ಹ್ಞೂ.
ಒಟ್ಟು ಜೀವನದೊಳಗಡೆ ಯಾವ ರೀತಿ ಇರ್ಬೇಕು, ಹೀಗೆಲ್ಲ ಅವರೆಲ್ಲ ಹಿಂದೆಲ್ಲ ಎಷ್ಟೊಂದು ಕಷ್ಟಪಟ್ಟಾರ, ನೀವು ಹಂಗತಿಗೆಲ್ಲ ಕಷ್ಟಪಟ್ಟು ಮುಂದೆಲ್ಲ ಚೆನ್ನಾಗಿರ್ಬೇಕು ಇನ್ನು ಹೀಗೆಲ್ಲ ಹೇಳ್ತಾರೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಕಷ್ಟಪಟ್ಟು ದುಡ್ದು ಬದುಕಬೇಕು ಅಂತ ಹೇಳ್ತಾರೆ.
ಹಾಂ, ನಾವೆಲ್ಲ ಹಿಂದೆಲ್ಲ ಜಗ್ಗಿಟ್ಟು ಕಷ್ಟಪಟ್ಟೆಲ್ಲ ಇದು ಮಾಡೀವವ್ವ, ನೀವು ಹಂಗತಿಗೆ ಇದು ಮಾಡಬೇಡ್ರಿ, ಜೀವನ್ದಾಗ ಏನು ಚೆನ್ನಾಗಿರ್ಬೇಕು, ಚಂದಾಗಿ ಓದಬೇಕು, ನಾವೆಲ್ಲ ಹಿಂದೆಲ್ಲ ಕಷ್ಟಪಟ್ಟು ಬಂದೀವಿ, ನೀವಾರ ಚಂದಾಗಿರ್ರಿ, ಇವಾಗೆಲ್ಲ ಎಲ್ಲ ನಿಮಗೆಲ್ಲ ಫೆಸಲಿಟೀಸ್ ಐತಿ, ನಮ್ಗೆ ಹಿಂದೆಲ್ಲ ಏನೇನೂ ಇದ್ದಿದ್ದಿಲ್ಲ, ನಾವು ಆದರೂ ಅಷ್ಟಕ್ಕೊಂದು ಕಷ್ಟಪಟ್ಟು ಇಷ್ಟವರೆಗೂ ಬದುಕೀವಿ.
ಹಾಂ. ಹ್ಞೂ. ಹ್ಞೂ. ಹ್ಞೂ.